Hi hello ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಕೂಡ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗಲ್ಲಿ ಏನಪ್ಪ ಅಂತಂದ್ರೆ ಬಳೆಗಳು ತೋರಿಸ್ತಾ ಇದ್ದೀನಿ ನೋಡ್ರಿ. ಜಾತ್ರೆಯಲ್ಲಿ ನಾನು ಏನೇನು ತೊಗೊಂಡೆ ಅನ್ನೋದನ್ನು ವಿಡಿಯೋ ಇದು ನೋಡಿ. ಈ ಬಳೆಗಳು ಹೆಂಗಿದಾವು, ಫುಲ್ ಸ್ಟೋನ್ ಬಳೆಗಳು, ಗಾಜಿನ ಬಳೆಗಳೇ. ನಾನು ಜಾಸ್ತಿ ಇಷ್ಟಪಡೋದು ಗಾಜಿನ ಬಳೆಗಳೇ. ಬಿಲ್ವರ್ ಅವು ಮೆಟಲ್ಲು ಅವು ಯಾವ ಅಷ್ಟೊಂದು ಇಷ್ಟಪಡಲ್ಲ. ನಮ್ಮ ಅಜ್ಜಿ ಒಂದು ಮಾತು ಹೇಳ್ತಾಯಿದ್ರು, ಮುತ್ತೈದೆ ಹೆಣ್ಮಕ್ಳು ಗಾಜಿನ ಬಳೆ ಹಾಕೋಬೇಕು ಕೈಯಾಗ, ನೀವೇನು ಹಾಕೊಂತೀರಿ ಬಿಲ್ವರ ಅಂತ ಹೀಗೆ ಬೈತಿದ್ರು. ಇವು ಇದರಲ್ಲಿ ಮಂತ್ರಾಲಯದಲ್ಲಿ ತೊಗೊಂಡಿರುವಂಥ ಬಳೆಗಳು ಇದು. ಮತ್ತು ಇವಾಗ ಕೈಯ ಹಲ್ಲೆ ಹಾಕೊಂಡಿದ್ನಲ್ಲ, ಇವು ಮಂತ್ರಾಲಯದಲ್ಲಿ ತೊಗೊಂಡಿರುವಂಥ ಬಳೆಗಳು ಇವು. ಆಮೇಲೆ ಇವು ನಮ್ಮೂರ ಜಾತ್ರೆಯಲ್ಲಿ ತೊಗೊಂಡಿರುವಂಥ ಬಳೆಗಳು. ಇದು ಎರಡು ಸೆಟ್ ನಮ್ಮೂರ ಜಾತ್ರೆ ಐತಲ್ರಿ, ಆ ಬಳೆಗಳು ನೋಡ್ರಿ. ಇದೊಂದು ಇದೊಂದು ಸೆಟ್ಟು ನಮ್ಮೂರ ಜಾತ್ರೆಯಲ್ಲಿ ತೊಗೊಂಡಿರುವಂಥ ಬಳೆಗಳು. ನಿಮ್ಗೆ ಹಂಗೆ ಯಾವ ಬಳೆಗಳು ಇಷ್ಟ ಆಕ್ಕವ, ಯಾವ ಬಳೆಗಳು ಭಾಳ ಇಷ್ಟ ಅದು ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ನನಗೆ ಇದು ಇದು ತುಂಬ ಇಷ್ಟ ಈ ಕಲರ್ಗಳಂದರೆ. ಆಮೇಲೆ ಇದು ಒಂದು ಸೆಟ್ ನಮ್ಮೂರ ಜಾತ್ರೆಯಲ್ಲಿ ತೊಗೊಂಡಿದ್ದು ನೋಡಿ, ನಾಲ್ಕು ಬಳೆಗಳು ನೂರು ರೂಪಾಯಿ. ಇದ್ರದ್ದು ನೂರು, ಇದ್ರದ್ದು ನೂರು, ಇದ್ರದ್ದು ನೂರು, ನೂರು ರೂಪಾಯಿ ನೋಡ್ರಿ. ಆಮೇಲೆ ಇದು ನಮ್ಮೂರ, ಇದು ನಮ್ಮೂರಲ್ಲ, ನಮ್ಮ ಮನೆ ದೇವ್ರ ತೇರು ಕಳಸ ಇಳುತ್ತಾ ಹೋಗ್ಬೇಕಂತ ಹೇಳಿದ್ನಲ್ಲ, ಅಲ್ಲಿ ನಮ್ಮೂರು ಜ ನಮ್ಮ ಮನೆ ದೇವ್ರ ಜಾತ್ರೆಗೆ ಹೋದಾಗ ಅಲ್ಲಿ ತೊಗೊಂಡಿರುವಂಥ ಬಳೆಗಳು. ಆಮೇಲೆ ಎರಡು ನೇಲ್ ಪಾಲಿಶ್ ತೊಗೊಂಡೆ, ಒಂದು ಮೆರೂನ್ ಕಲರು, ಒಂದು ಪಿಂಕ್, ರಾಣಿ ಪಿಂಕ್. ಆಮೇಲೆ ಇವೆರಡು ಕ್ಲಿಪ್ಗಳು ತೊಗೊಂಡೆ ನೋಡ್ರಿ. ಆಮೇಲೆ ಇವು ಸೆಂಟ್ರ್ ಕ್ಲಿಪ್ಗಳು. ಹೆಣ್ಮಕ್ಳಿಗೆ ನಾವು ಎಷ್ಟು ತೊಗೊಂಡ್ರು ಇನ್ನೂ ಕಡಿಮೆನೇ ಅನ್ಸುತ್ತೆ, ಇನ್ನೂ ತೊಗೋಬೇಕು ತೊಗೋಬೇಕು ಅಂತಲೇ ಅನ್ಸುತ್ತೆ. ಇವು ಅಮ್ಮನ ಮನೇಲಿದ್ದು ಊರಿಗೆ ಹೋಗಿದ್ನೆಲ್ಲ, ಬರ್ಬೇಕಾದ್ರೆ ತೊಗೊಂಬಂದೆ, ಹೂವು ಅದು ಇಟ್ಕೊಳಕ್ಕೆ ಬರ್ತಾವ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ರಿ, ಇಷ್ಟು ಬಳೆಗಳನ್ನ ಇಟ್ಟಿದ್ದೀನಿ.
ಒಂದೊಂದು ಕಡೆ ಎಲ್ಲಿ ಹೋಗಿರ್ತೀನಲ್ಲ ದೇವಸ್ಥಾನಕ್ಕೆ ಹೋದಲ್ಲೆಲ್ಲ ಬಳೆಗಳು ತೊಗೊಂಬರ್ತೀನಿ ರೀ. ಅದು ಒಂದು ರೂಢಿ ನನಗೆ, ಬಳೆಗಳು ತೊಗೊಂಬರುವಂಥದ್ದು. ನೋಡಿರಿ, ಹೋದ ವರ್ಷದ ಬಳೆ ಎಲ್ಲ ಇಟ್ಟಿದ್ದೀನಿ ರೀ ನಾನು ಇನ್ನೂ. ಹೋದ ವರ್ಷ ಊರ ಜಾತ್ರೆಯಲ್ಲಿ ತೊಗೊಂಡಿರೋಂಥ ಬಳೆಗಳು ಇಟ್ಟಿದ್ದೀನಿ. ಇವು ಅಮ್ಮ ತೊಗೊಂಡಿರುವಂಥ ಬಳೆಗಳು. ಮೊನ್ನೆ ಊರಿಗೆ ಹೋಗಿರ್ತೀನಿ ಅಲ್ವಾ, ಊರಿಗೆ ಹೋದಾಗ ತಂಗಿಗೆ ನನಗಂತೆ ಹಾಕಿಸಿರ್ತಾರಲ್ವ, ಆ ಮ ಬಳೆಗಾರ್ತಿ ಮನೆಗೆ ಬಂದು ಹಾಕಿರುವಂಥ ಬಳೆಗಳು ಊರಾಗ. ಇವು ಅಂತೂ ಮೊನ್ನೆ ಗೊತ್ತಲ್ರಿ, ಅಮ್ಮ ಬಂದು ಪಳಾರು ಬಳೆ ಕೊಟ್ಟ ಅಂದೆಲ್ಲ, ಆ ಬಳೆಗಳು. ಇವು ಕೂಡ ಅಮ್ಮ ಕೊಡಿಸಿರೋಂಥ ಬಳೆಗಳು. ಇವು ಎಲ್ಲ ತೊಗೊಂಡೆ ನೋಡ್ರಿ ಇವನ್ನ. ಹಾಂ, ಗತ್ತರಿಗೆಯಲ್ಲಿ ತೊಗೊಂಡಿದ್ದೇನೆ ರೀ ಇವು. ಗತ್ತರಿಗೆಯಲ್ಲಿ ತೊಗೊಂಡಿರೋಂಥ ಬಳೆಗಳು. ಗತ್ತರಿ ದೇವಸ್ಥಾನಕ್ಕೆ ಬಾಗಮ್ಮನ ದರ್ಶನಕ್ಕೆ ಹೋಗಿದ್ದೆ, ಹರಕೆ ಇತ್ತು ತೀರಿಸಿ ಬರೋದಕ್ಕೆ ಅಂತ ಹೋಗಿದ್ನೆಲ್ಲ ಸ್ನೇಹಿತರೆ, ಆವಾಗ ತೊಗೊಂಡಿರುವಂಥ ಬಳೆಗಳು ಇವು. ಇವು ಕೂಡ ನಾನು ವಿಡಿಯೋ ಮಾಡ್ಬೇಕಾದ್ರೆ ಯಾರಾದರೂ ಹಂಗೆ ಬರ್ತಾರೆ. ಹಿಂಗೆ ನೋಡ್ರಿ, ವಿಡಿಯೋ ಮಾಡ್ಬೇಕಾದ್ರೆ ಹಾಗೆ ಯಾರು ಯಾರು ಬರ್ತಿರ್ತಾರೆ. ಇಷ್ಟು ಬಳೆಗಳದಾವ ನೋಡ್ರಿ ಅವನು. ಇವಂತೂ ಕಾಮನ್ನಾಗಿ ಮದುವೆ ಪಿದ್ವೆ ಇರ್ತೈತಲ್ಲ, ಯಾರ್ದಾದ್ರೂ ಹಾಕ್ಸಿರ್ತಾರೆ ಅವಾಗ ಆ ಟೈಮಲ್ಲಿ. ಈ ಥರ ಕಟ್ಟಿಟ್ಬಿಡ್ತೀನಿ ನಾನು. ಡೈಲಿ ಯೂಸ್ಗಂತೂ ಇಂಥವು ಹಾಕೊಂಡಿರ್ತೀನಿ. ಸ್ವಲ್ಪ ಸ್ವಲ್ಪ ನಾನು ಹಾಕ್ಕೊಳ್ಳೋದು ಬಳೆಗಳನ್ನ. ಡೈಲಿ ಯೂಸ್ಗೆ ಮೂರು ಮೂರು ಬಳೆ ಹಾಕ್ಕೊಂಡಿರ್ತೀನಿ. ಇಷ್ಟು ನೋಡ್ರಿ ನನ್ನ ಬಳೆಗಳ ಕಲೆಕ್ಷನ್ ಹೀಗಿದೆ. ಆಮೇಲೆ ಇದು ತೋರಿಸ್ಲಿಲ್ಲ ಅಲ್ವಾ, ಇದು ಇವು ಇದಕ್ಕೆ ಹೋಗಿದ್ನಲ್ರಿ ಸೌದತ್ತಿಗೆ, ಎಲ್ಲಮ್ಮನ ದರ್ಶನ ಪಡೆಯೋದಕ್ಕೆ ಒಂದು ವರ್ಷ ಆಯ್ತು ನೋಡ್ರಿ ಇಲ್ಲಿಗೆ. ಅವಾಗ ತೊಗೊಂಡಿರುವಂಥ ಬಳೆಗಳಿವು. ನಾನು ಜಾಸ್ತಿ ಯೂಸ್ ಮಾಡಲ್ಲ, ಆದರೂ ಹೆಣ್ಮಕ್ಳಿಗೆ ಎಂಥ ಬಳೆಗಳು ನೋಡಿದ್ರೂ ತೊಗೋಬೇಕು ಅನ್ನೋ ಆಸೆ. ಓ, ಎಷ್ಟು ಚಂದದವಲ್ಲ ಬಳೆಗಳು, ತೊಗೋಬೇಕು. ನಾವು ಹಾಕೊಳ್ಳೋದೇ ಇದ್ರೂ ಒಟ್ಟು ತೊಗೋಬೇಕು ಅನ್ನೋದು ಒಂದು ಆಸೆ ಅಲ್ವಾ. ಇನ್ನೂ ಹಾಕೊಂಡೇ ಇಲ್ಲ, ಒಂದು ವರ್ಷ ಆಯಿತು ಈ ಬಳೆಗಳು ತೊಗೊಂಡು ಬಂದು ಒಂದು ವರ್ಷ ಆಯಿತು, ಇನ್ನೂ ಹಾಕ್ಕೊಂಡಿಲ್ಲ. ಹಾಕೊಳ್ಳೋಣ, ಯಾವಾಗ ಹಾಕೊಳ್ಳೋದಾಗುತ್ತೆ ಅವಾಗ. ಇಷ್ಟ ಆಯ್ತು ನೋಡ್ರಿ ನನ್ನ ಜಾತ್ರೆಯಲ್ಲಿ ಪರ್ಚೇಸ್ ಮಾಡಿದ್ದು ಬಳೆಗಳ ಕಲೆಕ್ಷನ್ ಈ ಥರ ಇದೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಬಾಕ್ಸ್ನೊಳಗೆ ಒಂದು ಕಮೆಂಟ್ ಹಾಕಿ ತಿಳಿಸ್ರಿ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching. Bye bye.